ಶ್ರೀನಿವಾಸಪುರ ಪುರಸಭೆಯಲ್ಲಿ ಡಿ ಗ್ರೂಪ್ ನೌಕರನಾಗಿ ಕೆಲಸ ನಿರ್ವಹಿಸುತ್ತಿದ್ದ ತಂದೆ ಕಳೆದ ಒಂದು ವರ್ಷದ ಹಿಂದೆ ಮರಣ ಹೊಂದಿದ್ದಾನೆ ತಾಯಿ ಇದೇ ಕಚೇರಿಯಲ್ಲಿ ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡುತ್ತಿದ್ದು ಸುಮಾರು ಹದಿನೈದು ವರ್ಷಗಳ ಹಿಂದೆಯೇ ಆಕೆ ತನ್ನ ಪತಿಯನ್ನು ಬಿಟ್ಟು ಮತ್ತೊಬ್ಬನ ಜೊತೆ ಸಂಬಂಧ ಬೆಳೆಸಿಕೊಂಡಿದ್ದಾಳೆ ನಂತರ ಗಂಡ ನಾರಾಯಣಸ್ವಾಮಿ ಸತ್ತ ಬಳಿಕ ಹೆಂಡತಿ ವರಲಕ್ಷ್ಮಿ ಆತನ ನೌಕರಿ ಪಡೆಯಲು ತಾನು ಹೆಂಡತಿ ತನಗೆ ಸರ್ಕಾರಿ ನೌಕರಿ ಸಿಗಬೇಕು ಅಂತ ಪಟ್ಟು ಹಿಡಿದಿದ್ದಾಳೆ ಚಿಕ್ಕ ವಯಸ್ಸಿಗೆ ತಾಯಿ ತಮ್ಮನ ಜೊತೆ ಮದುವೆಯಾಗಿ ಕುಡುಕ ಗಂಡನ ಜೊತೆ ಬಾಳಲಾಗದೆ ಒಂಟಿಯಾಗಿದ್ದ ಮಗಳು ಗಂಗೋತ್ರಿ ತನ್ನ ತಂದೆಯ ನೌಕರಿ ಪಡೆದು ಜೀವನ ಸಾಗಿಸುವ ಕನಸು ಕಟ್ಟಿದ್ಲು ಆದರೆ ತಾಯಿ ಅನುಮೋದನೆ ಸಿಗದೆ ಗಂಗೋತ್ರಿಗೆ ನೌಕರಿ ಕೈ ತಪ್ಪಿದೆ ಬೇರೊಂದು ಮದುವೆಯಾಗಿದ್ದು ತನ್ನ ತಂದೆಯ ನೌಕರಿಯನ್ನು ತನಗೆ ಬಿಟ್ಟುಕೊಡದೆ ದುರುದ್ದೇಶದಿಂದ ತನ್ನ ತಾಯಿ ತನ್ನನ್ನು ತಬಲಿ ಮಾಡುತ್ತಿದ್ದಾಳೆ ಅಂತ ಗಂಗೋತ್ರಿ ಅಳಲು ತೊಡ್ಕೊಂಡಿದ್ದಾಳೆ ಈ ಬಗ್ಗೆ ಹಲವು ಬಾರಿ ಹಿರಿಯರ ಸಮ್ಮುಖದಲ್ಲಿ ತನ್ನ ತಾಯಿ ಬಳಿ ಅಂಗಲಾಚಿ ಬೇಡಿಕೊಂಡ್ರು ಕರುಣಿಸದೆ ತನ್ನ ನಾನಡು ರಸ್ತೆಯಲ್ಲಿ ಬಿಟ್ಟಿದ್ದಾಳೆ ಕಾನೂನು ಹೋರಾಟಕ್ಕೂ ಯಾವೊಬ್ಬ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ ಅಂತಿದ್ದಾಳೆ ನೊಂದ ಯುವತಿ ಗಂಗೋತ್ರಿ ಗಂಗೋತ್ರಿ ಸರ್ ನಾನು ಇದೇ ಸರ್ ನಮ್ಮಮ್ಮ ನಮ್ಮ ನಮ್ಮಮ್ಮ ಹೆಸರು ವರಲಕ್ಷ್ಮಿ ಸರ್ ನಮ್ಮಪ್ಪ ಹೆಸರು ಎಸ್ ಸ್ವಾಮಿ ಸರ್ ನಮ್ಮಮ್ಮ ನಮ್ಮಪ್ಪ ದೂರ ಆಗಿ ಹದಿನೈದು ವರ್ಷ ಆಗಿದೆ ಸರ್ ನಮ್ಮಮ್ಮ ಇನ್ನೊಂದು ಮದುವೆ ಮಾಡಿಕೊಂಡು ಎಂಟು ವರ್ಷದಿಂದ ಅವರ ಹೆಸರು ಎಮ್ ಸ್ವಾಮಿ ಅಂತ ಸರ್ ಅವರು ಇದೇ ಮುನ್ಸಿಪಲ್ ಆಫೀಸಲ್ಲೇ ವರ್ಕ್ ಮಾಡೋದು ಅವರು ವಾಟರ್ ಸಪ್ಲೈಯಲ್ಲಿ ವರ್ಕ್ ಮಾಡ್ತಾರೆ ಸರ್ ನಮ್ಮಮ್ಮನೂ ಇಲ್ಲೇ ಔಟ್ಸೋರ್ಸಲ್ಲಿ ವರ್ಕ್ ಮಾಡ್ತಾರೆ ಸರ್ ನಮ್ಮಪ್ಪ ಇಲ್ಲಿ ದೀರ್ನೂಪ್ ಎಂಪ್ಲಾಯಿ ಸರ್ ನಮ್ಮಪ್ಪ ತೀರ್ಕೊಂಡು ಒಂದು ವರ್ಷ ಆಯಿತು ಸರ್ ನಾವು ಅಪ್ಪ ತೀರ್ಕೊಂಡಾಗ ಫೋನ್ ಮಾಡ್ತೀವಿ ಸರ್ ನಾವು ಈ ಥರ ಅಂತ ಈ ಥರ ತೀರ್ಕೊಂಡಿದ್ದಾರಮ್ಮ ಬಾ ಅಂದರೆ ನನ್ನ ಗಂಡ ನನಗೂ ಅವನಿಗೂ ಸಂಬಂಧನೇ ಇಲ್ಲ ನನ್ನ ಗಂಡ ನನ್ನ ಮನೆಯಲ್ಲೇ ಇದ್ದಾನೆ ನಾನು ಇವ್ರ ಮದುವೆ ಮಾಡ್ಕೊಂಡು ಇಲ್ಲೇ ಇದೆ ಎಂಟದಿಂದ ನರಸಿಂಗ್ ಪಾಂಡ್ಯದಲ್ಲಿ ಇವಾಗ ಏನಾದರೂ ನೀವೇ ಅವ್ರಿಗೆ ಫೋನ್ ಮಾಡಿ ನೀವೇನಾದ್ರು ನೀವೇನಾದರೂ ಹಿಂಗೆ ಫೋನ್ ಮಾಡಿ ಈ ಥರ ಎಲ್ಲ ಹೇಳ್ತಾ ಇದ್ದರೆ ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ ನೀವು ನೋಡಿ ನೀವು ಯಾರು ಗಂಡ ಸತ್ತೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಬಂದು ಇವ್ರ ಬಗ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ರು ಸರ್ ಅವಾಗೂ ಸುಮ್ಮನೆ ಆಗಿಬಿಟ್ಟು ಮೂರು ಲಕ್ಷ ಮಾಡಿ ನಮ್ಮಪ್ಪ ಕಾರ್ಯಕ್ರಮ ಎಲ್ಲ ಮುಗಿಸಿದ್ವಿ ಸರ್ ಎಲ್ಲ ಮುಗಿಸಿದ್ಮೇಲೆ ಒಂದು ಒಂದು ಪೆನ್ಷನ್ ಎಲ್ಲ ಸುಮ್ಮನೆ ಹೋಗಿಬಿಟ್ಟು ಆಮೇಲೆ ಬಂದು ನನ್ನ ಗಂಡ ಅವನು ನನ್ನ ಗಂಡ ಕೆಲಸ ಬೇಕು ನನ್ನ ಗಂಡ ದುಡ್ಡು ಬೇಕು ಪೆನ್ಷನ್ ಬೇಕು ಅಂತ ದುಡ್ಡು ಪೆನ್ಷನು ಎಲ್ಲ ತಗೊಂಡಿದ್ದಾರೆ ಸರ್ ನಾನು ಅವಾಗೂ ಸುಮ್ಮನೆ ಆಗಿಬಿಟ್ಟೆ ಸರ್ ಎಲ್ಲ ನೀನೇ ತಗೋ ಕೆಲಸ ಮಾತ್ರ ನಾನು ಕೊಟ್ಬಿಡಮ್ಮ ಅಂತಲೂ ಕೇಳ್ಕೊಂಡು ಇದೇ ಮುನ್ಸಿಪಲ್ ಆಫೀಸಲ್ಲಿ ಕೌನ್ಸಿಲರ್ಗಳು ಸಿ ಓ ಸರು ಮುಂದೆ ಇದ್ದಿದ್ದು ಸತ್ಯನಾರಾಯಣ್ ಸರ್ ಅಂತ ಅವರು ಬಂದು ಎಲ್ಲ ಪಂಚಾಯಿತಿ ಮಾಡಿಸಿ ಅವ್ರ ಮುಂದೆ ಎಲ್ಲ ನಾನು ಆಮ್ಮ ಕಾರ್ ಕೂಡ ಇಟ್ಕೊಂಡಿದ್ದೀನಿ ಸರ್ ಈಗ ಅವಾಗ ಕೂಡ ಅಮ್ಮ ಆಯ್ತಮ್ಮ ನಿಮಗೆ ಕೊಡ್ತೀನಿ ಕೆಲಸ ಅಂತ ಒಪ್ಕೊಂಡು ಹೋಗಿ ಟೂ ಡೇಸ್ ಸುಮ್ಮನೆ ಇತ್ತು ಆಮೇಲೆ ಬಂದು ಕೆಲಸಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ಇವಾಗ ಒಂದು ಎರಡು ದಿನ ಆಯಿತು ಸರ್ ಅವ್ರಿಗೆ ಆರ್ಡ್ರ್ ತಂದು ಇಲ್ಲಿ ಇಲ್ಲಿರೋ ಆಫೀಸರ್ಸ್ ಕೂಡ ಅವ್ರಿಗೆ ಎಲ್ಲ ಮಾಡಿದ್ದಾರೆ ಸರ್ ಅವ್ರ ಮನೆ ಹತ್ರ ಹೋಗಿ ಅದರಲ್ಲಿ ವೀಡಿಯೋಲ್ಲೂ ಇಲ್ಲೇ ಇದೆ ಸರ್ ಅವರಿಬ್ಬರ ಜೊತೆಯಲ್ಲಿರೋ ವೀಡಿಯೋ ಎಲ್ಲ ಇವ್ರ ಹತ್ರ ಇದೆ ಸರ್ ಇದೆಲ್ಲ ಇದ್ದುಕೊಂಡು ಇವರು ನನ್ನ ಬಗ್ಗೆ ಪಾಸಿಟಿವ್ ಆಗಿ ಏನು ರಿಪೋರ್ಟು ಪಿ ಡಿ ಆಫೀಸಿಗೆ ಕಳಿಸ್ದಿರ ಒಂದ್ಸಲ ಕಳಿಸಿ ಮತ್ತು ಪಿ ಡಿ ಮೇಡಮ್ಮು ಅಧ್ಯಕ್ಷರು ಇದ್ದರು ನಮ್ಮ ಅಮ್ಮ ಅದ್ ತೊಗೊಂಡ್ಬಿಟ್ಟು ಅವರು ವಾಪಸ್ ಹಾಕಿದ್ದಾರೆ ಸರ್ ಮತ್ತು ಇವರು ಇಲ್ಲಿ ಬಂದು ಮಾತಾಡಿಕೊಂಡು ಇಲ್ಲಿ ಇದು ಮಾಡಿಕೊಂಡು ಮತ್ತು ಇವಾಗೂ ಅಷ್ಟೇ ಸರ್ ನನ್ನ ಬ ನನ್ನ ರಿಪೋರ್ಟೇ ಕಳಿಸಿಲ್ಲ ಸರ್ ಇವರು ಅಲ್ಲೇ ಇಟ್ಕೊಂಡ್ಬಿಟ್ಟು ಮತ್ತು ಅವಾಗ ನಾನು ಫೈಟ್ ಮಾಡಿದ್ದಕ್ಕೆ ಅವಾಗ ಕಳಿಸಿ ಪಿ ಡಿ ಆಫೀಸಲ್ಲಿ ನನ್ನ ರಿಪೋರ್ಟ್ ಕನ್ಸಿಡರ್ ಮಾಡಿದ್ದ ನಮ್ಮ ಅಮ್ಮಂಗೆ ಮಾತ್ರ ಮಾಡಿಬಿಟ್ಟಿದ್ದಾರೆ ಸರ್ ಎರಡು ದಿನ ಆಯಿತು ಸರ್ ಪಕ್ಕ ಬಂದು ನಮ್ಮಮ್ಮ ನಮ್ಮನ್ನೂ ನೋಡೋಲ್ಲ ಮಕ್ಕಳನ್ನೂ ನೋಡೋಲ್ಲ ಸುಮ್ಮನೆ ಜನರಿಗೋಸ್ಕರ ಆ ಮಗುನ ಅವ್ರ ಜೊ ಅವ್ರ ಜೊತೆ ಇಟ್ಕೊಂಡಿದ್ದಾರೆ ಸರ್ ಆ ಮಗುಗೆ ಡೈಲಿ ಟಾರ್ಚರ್ ಸರ್ ಆ ಹುಡ್ಗಿ ನನಗೆ ಫೋನ್ ಮಾಡಿ ನಾನು ಇಲ್ಲಿಂದ ಕರ್ಕೊಂಡು ಹೋಗು ಇಲ್ಲ ನಾನು ಸತ್ತೋಗ್ತೀನಿ ಅಂತ ಹೇಳ್ತಾರೆ ಸರ್ ಒಂದು ಆ ಹುಡ್ಗಿಗೆ ನೋಡಿದ್ರೆ ಆ ಥರ ಮಾಡ್ತಾಯಿದ್ದಾರೆ ಸರ್ ನನ್ನನ್ನು ನೋಡಿದ್ರೆ ಅದ್ರ ದರ್ಶಿಕ್ಕಿಗ್ ಕರ್ಕೊಂಡೋಗಿ ಅವ್ರ ತಂಗಿಗೆ ಮದುವೆ ಮಾಡಬೇಕು ಅವ್ರ ತಮ್ಮಗೆ ಮದುವೆ ಮಾಡಬೇಕು ಇದು ಇದಕ್ಕೆ ಕೇಸ್ ಎಲ್ಲ ಆಗಿತ್ತು ಸರ್ ಕೇಸ್ ಆಗಿ ನಮ್ಮ ಮದುವೆ ರದ್ದಾಗಿತ್ತು ಸರ್ ನಮ್ಮ ಮದುವೆ ರದ್ದಾಗಬಿಟ್ಟು ಅಲ್ಲಿ ಅವರು ಅವರೆಲ್ಲ ಇನ್ವೆಸ್ಟಿಗೇಟ್ ಮಾಡಿದ್ರು ಸರ್ ಅವರು ನನ್ನ ಗಂಡ ಸರಿ ಇಲ್ಲ ತಿನ್ನ ಕುಟುಂಬ ಬಂದು ಹೊಡಿಯೋದು ಸರ್ ಅವರು ಅದನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ನೀನು ಇಲ್ಲಿ ಇನ್ನಿರೋದು ಅಷ್ಟು ಒಳ್ಳೇದು ಅಮ್ಮ ನೀನು ನನ್ನ ಸಾಯ್ಬಿಡ್ತಾರೆ ಇವರು ಅಂತೇಳಿಬಿಟ್ಟು ಕರ್ಕೊಂಡು ಹೋಗಿ ನಮ್ಮಪ್ಪ ಜೊತೆ ಕಲಿಸ್ಬಿಟ್ರು ಸರ್ ನಮ್ಮಪ್ಪ ಜೊತೆ ಇದ್ದಾಗ ಇದೆಲ್ಲ ನಡೆದಿತ್ತು ಸರ್ ಇವಾಗ ನಮ್ಮಮ್ಮ ನಮ್ಮಪ್ಪ ಕೆಲಸನೂ ಮಾಡ್ಕೊಂಡಿದ್ದಾರೆ ದುಡ್ಡು ಬಿಟ್ಟು ತಗೊಂಡ್ಬಿಟ್ಟಿದ್ದಾರೆ ಎಲ್ಲ ತಗೊಂಡ್ಬಿಟ್ಟಿದ್ದಾರೆ ಆದರೆ ಎಂ ಸ್ವಾಮಿ ಅಣ್ಣವರ ಜೊತೆ ಇನ್ನೊಂದು ಮದುವೆ ಮಾಡಿಕೊಂಡು ಶ್ರೀನಿವಾಸಪುರ ಇದೇ ನರ್ಸಿಂಗ್ ಪಾರ್ಕ್ ಇದ್ದಾರೆ ಸರ್ ಇಷ್ಟೆಲ್ಲ ಆಗ್ತಾ ಇದ್ರು ಯಾರು ಯಾವ ಏನು ಏನೂ ಮಾತಾಡ್ತಾಯಿಲ್ಲ ಸರ್ ಎಲ್ಲರಿಗೂ ಗೊತ್ತು ಸರ್ ಸರ್ ಅಪ್ಪ ಕೆಲಸ ನನಗೆ ಬೇಕು ಸರ್ ಇಲ್ಲೇ ನಾನು ಏನಾದರೂ ಕುಡಿದ್ರಿ ಇಲ್ಲೇ ಸರ್ ನಾನು ಬಂದ್ರೆ ಬಂದರೆ ಆ್ಯಕ್ಚುಲಿ ರೆಸ್ಪಾನ್ಸೇ ಮಾಡಲ್ಲ ಸರ್ ಇರೋ ಕೇಸ್ ಸರ್ ನಾಗ ಸರ್ ಅಂತ ಅವ್ರು ನಾನು ರೆಸ್ಪಾನ್ಸೇ ಮಾಡಲ್ಲ ಸರ್ ಏನಕ್ಕೆ ಬಂದಿದ್ಲಮ್ಮ ಇದು ಎಲ್ಲ ಅಮ್ಮಗೆ ಬರೋದು ಇಲ್ಲಿ ಬರಲೇಬಾರ್ದು ಅಂತ ಹೇಳ್ತಾರೆ ಸರ್ ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್ ಆಲ್ರೆಡಿ ಒಂದು ಸಲ ನಾನು ಎಷ್ಟೊಂದು ಸಲ ಈಗ ಬಂದು ಹೇಳಿದ್ದೀನಿ ಸರ್ ಒಂದು ಸಲ ಇಲ್ಲಿ ವಿಷಯ ಕೂಡ ಕುಡಿಯೋಕೆ ಕೋರ್ಟಿದ್ದೆ ಸರ್ ಅವಾಗೂ ಅವರೇ ನಿಲ್ಲಿಸಿ ಮಾತಾಡೋಣ ಅಂತೇಳಿ ಯಾವತ್ತು ಯಾವಾಗ ಯಾವಾಗ ಬಂದರೂ ಏನೋ ಅಂತ ಹೇಳಿ ಸಮಾಧಾನ ಮಾಡಿ ಕಲಿಸ್ಬಿಡ್ತಾರೆ ಸರ್ ನಂದೀಶ್ ಶ್ರೀನಿವಾಸ್ಪುರ ರಾಯಲ್ಸ್ ಕನ್ನಡ